ದೇವರು ಬರ್ತಾ ಇದ್ದಾರೆ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರು ಇಲ್ಲಿ ಪುತ್ತೂರಿನ ನಾಲ್ಕು ಮಾರ್ಗ ಸೇರುವಲ್ಲಿ ಚರ್ಚಿನ ಹತ್ರ ಈ ಸೈಡ್ ಬರ್ತಾ ಇದ್ದಾರೆ ದೇವರು ನೋಡಿ. ಇತಿಹಾಸ ಪ್ರಸಿದ್ಧ ಶ್ರೀ ಮಹಾಲಿಂಗೇಶ್ವರ ದೇವರು. ಹರ ಹರ ಮಹಾದೇವ ಅಂತ ಜಯಘೋಷದಿಂದ ದೇವರು ಬರ್ತಾ ಇದ್ದಾರೆ ನೋಡಿ. ನೋಡಿ, ದೇವರು ಬರ್ತಾ ಇದ್ದಾರೆ. Hi friends, welcome back to my YouTube channel All in One Ashik. First time ನನ್ನ ವೀಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ bell icon all option press ಮಾಡಿ. ಈಗ ನಾನು ಪುತ್ತೂರಲ್ಲಿ ಇದ್ದೇನೆ. ಇವರಲ್ಲಿ ವೀರಮಂಗಲದಿಂದ ನಡ್ಕೊಂಡು ಬರ್ತಾ ಇದ್ದಾರೆ, ಅವರಲ್ಲಿ ಮಾತಾಡಿಸುವ. ಹೇಗಾಯಿತು?
ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು.
ಹಾಂ, ಸುಸ್ತಾಯ್ತಾ? ಸುಸ್ತೆಲ್ಲ ಉಂಟಾ?
ಇಲ್ಲ, ಎಲ್ಲ ಮಾಲಿಂಗೇಶ್ವರನ ದಯೆ.
ಇದು ವೀರಮಂಗಲಿಂದ ನಡ್ಕೊಂಡು ವಾಪಸ್ ಬರ್ತಾ ಇದ್ದೀರಿ, ಹೇಗೆ ಅನಿಸಿತು?
ತುಂಬ ಖುಷಿ ಆಯಿತು. ವರ್ಷಕ್ಕೊಮ್ಮೆ ಹೋಗುದು ಚಂದ ಆಗ್ತದೆ. ಈ ಸಲ ಸ್ವಲ್ಪ ಬಿಸಿಲುಂಟು.
ಅಲ್ಲ,
ಮಹಾಲಿಂಗೇಶ್ವರನ ದಯೆಯಲ್ಲಿ ಒಳ್ಳೆ ಆಗ್ತದೆ.
ಸುಸ್ತಂತ ಅನಿಸ್ತದೆ ಏನಾದರೂ?
ಸ್ವಲ್ಪ ಕಾಲು ಸ್ವಲ್ಪ ಬಿಸಿಲಿಗೆ.
ದೂರ ಉಂಟಲ್ಲ ಅಷ್ಟೇ.
ಹೌದು ಹೌದು ಹೌದು.
ಈಗ ಬೇರೆ ಯಾರನ್ನಾದ್ರೂ ಮಾತಾಡ್ಸ್ತೇನೆ. ವೀರಮಂಗಲದಿಂದ ವಾಪಸ್ ಬರ್ತಾ ಇದ್ದೀರಿ, ಹೇಗೆ ಅನಿಸ್ತದೆ? ಮಾತಾಡ್ತೀರಾ? ಹೇಗೆ ಅನಿಸ್ತು? ಸುಸ್ತಾಗ್ತದಾ? ಸುಸ್ತು ಅಂತ ಏನಾದ್ರು ಆಗ್ತದೆ?
ಇಲ್ಲ, ಆಗಲಿಲ್ಲ.
ಇಲ್ಲ ಅಲ್ಲ, ಓಕೆ.
ಇಲ್ಲ.
ತುಂಬ ಜನ ಬರ್ತಾ ಇದ್ದಾರೆ, ವೀರಮಂಗಲದ ವಾಪಸ್ ನಡ್ಕೊಂಡು ಬರ್ತಾ ಇದ್ದಾರೆ ದೇವಸ್ಥಾನದ ಹಾಗೆ. ಹಾಗೆ ಹೇಗಾಯ್ತು? ವಾಪಸ್ ಬರ್ತಾ ಇದ್ದೀರಿ, ಹೇಗೆ? ಯಾರೆಲ್ಲಾದ್ರೂ ಮಾತಾಡ್ಸ್ಕಾಗ್ತದೆ ನೋಡ್ತೇನೆ. ವೀರಮಂಗಲಿಂದ ಬರ್ತಾ ಇದ್ದಾರೆ ವಾಪಸ್ ಎಲ್ಲ ಜನರು, ಭಕ್ತಾದಿಗಳು. ಬರ್ತಾ ಇದ್ದಾರೆ ಎಲ್ಲ, ವೀರಮಂಗಲದಿಂದ ಬರ್ತಾ ಇದ್ದಾರೆ. ಹೇಗಾಯ್ತು ವೀರಮಂಗಿಲ?
ಒಳ್ಳೆ ಒಳ್ಳೆ ಜರ್ನಿ, ಒಳ್ಳೆ ಜರ್ನಿ ಸರ್.
ವೀರಮಂಗಿಲಕ್ಕೆ ಹೋಗಿ ಹೇಗಾಯ್ತು? ಮಾತಾಡಿ.
ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಅನುಭವ.
ಅಂತ ಅನಿಸ್ತದ?
ಸುಸ್ತಿಲ್ಲ, ಇಲ್ಲ.
ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಹೇಳಿದ್ರು. ಸಂಜೀವ್ ಶೆಟ್ಟಿ ಸಿಬ್ಬಂದಿಯವರೆಲ್ಲ ಹೊರಗಡೆ ದೇವರಿಗೆ ಕಾಯ್ತಾ ಇದ್ದಾರೆ, ಅವರಲ್ಲಿ ಮಾತಾಡ್ಸುವ ನೋಡು. ದೇವರಿಗೆ ಕಾಯ್ತಾ ಇದ್ದೀರಿ, ಇದು ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಿ ದೇವರ ದರ್ಶನಕ್ಕೆ ವಾಪಸ್ ಆವೃತ ಸ್ಥಾನ ಆಗಿ? ಮಾತಾಡಿ ಮಾತಾಡಿ ಮಾತಾಡಿ. ಅವರೆಲ್ಲ ಒಳಗೆ ಹೋಗ್ತಾ ಇದ್ದಾರೆ. ಓಕೆ, ಎಲ್ಲರೂ ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕೆ. ಅಲ್ಲ, ಸಂಜೀವ್ ಶೆಟ್ಟಿ ಅವರು ಬಾಸ್ ಅವರು ಬಂದರು. ಮಾತಾಡಿ ಮಾತಾಡಿ ಮಾತಾಡಿ. ಯೂಟ್ಯೂಬಿಗೆ, ಯೂಟ್ಯೂಬ್ ಚಾನಲ್ ಇದು. ದೇವರ ದರ್ಶನಕ್ಕೆ ಸಂಜೀವ್ ಶೆಟ್ಟಿ ಸಿಬ್ಬಂದಿಯವರು ಕಾಯ್ತಾ ಇದ್ದಾರೆ. ಅಲ್ಲಲ್ಲಿ ಅಂಗಡಿ ಎದುರೆಲ್ಲ ನಿಂತಿದ್ದಾರೆ ದೇವರ ದರ್ಶನಕ್ಕೆ. ಬೇರೆ ಎಲ್ಲಾದ್ರೂ ಮಾತಾಡಿ. ದೇವರ ದರ್ಶನಕ್ಕೆ ಎಷ್ಟು ಕಾತರದಿಂದ ಆಗಿದ್ದೀರಿ?
ನಾನು ಕಾತ್ರದಿಂದ ಕಾಯ್ತಿದ್ದೇನೆ.
ದೇವರ ಅವಭೃತ ಸ್ನಾನ ಆಗಿ ಬರ್ತಾ ಇದ್ದಾರೆ. ಈಗೆಲ್ಲ ದರ್ಬೆಯಲ್ಲಿ ತಲುಪಿದ್ರು ಅಂತ ಹೇಳ್ತಾ ಇದ್ದಾರೆ. ಅದಲ್ಲ, ಅಲ್ಲಿಗೆ ಇದ್ದಾರಂತೆ ದೇವರ ದರ್ಶನಕ್ಕೆ.
Thank you. ಹೌದು ಹೌದು ಸರ್, ಹೌದು.
ಹಾಗೆ.
ಅಲ್ಲಿ ಸ್ವಲ್ಪ ಜನ ನಿಂತಿದ್ದಾರೆ, ಅಲ್ಲಿ ಮಾತಾಡಿಸುವ ಜನರನ್ನು. ಇವರಲ್ಲಿ ಮಾತಾಡಿಸುವ ನನ್ನ ಪರಿಚಯವರಿದ್ದಾರೆ. ದೇವರ ದರ್ಶನಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಿ?
ನಾವು ಬೆಳಿಗ್ಗೆಯಿಂದ ಕಾಯ್ತಿದ್ದೀವಿ.
ಇಲ್ಲಿಗೆ ವೀರಮಂಗಲಕ್ಕೆ ಹೋಗಿದ್ದೀರಾ? ಇಲ್ಲ ಅಲ್ಲ?
ಇಲ್ಲ ಇಲ್ಲ ಇಲ್ಲ. ಹಾಗೆ.
ದೇವರ ದರ್ಶನಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಿ?
ನಾವು ಆಗ ಬೆಳಗ್ಗಿಂದ ಕಾಯ್ತಿದ್ವಿ. ನನಗಿದು ಫಸ್ಟ್, ನಾನು ಇಲ್ಲಿ ಊರಿನವಲ್ಲ, ನಾನು ಮಿತ್ತನಡ್ಕ. ಹಾಂ, ನಾನಿದು ಫಸ್ಟ್ ಟೈಮು ದೇವರ ದರ್ಶನ.
ದೇವರ ದರ್ಶನಕ್ಕೆ ಎಷ್ಟು ಇದರಿಂದ ಸಮಯ ಕಾಯ್ತು?
ಆಗ ಕಾಯ್ತಾ ಇದ್ದೆ, ಒಂದು ಸಲ ದರ್ಶನ ನೋಡಬೇಕು ನಾನು.
ದೇವರು ಸ್ನಾನ ಆಗಿ ಬರೋದಂತ ಲೆಕ್ಕ.
ಅದರಲ್ಲಿ ನಮಗೆ ಒಂದು ಖುಷಿ ಆಗ್ತದೆ ನೋಡಿ ನೋಡುವಾಗ ಒಂದು.
ಎಷ್ಟೋ ಜನ ಸಾವಿರಾರು ಭಕ್ತಾದಿಗಳು ವೀರಮಂಗಲಕ್ಕೆ ಹೋಗಿ ಬರ್ತಾ ಇದ್ದಾರಲ್ಲ.
ಹೌದು, ಬರ್ತಾರೆ, ನಡ್ಕೊಂಡು ಬರ್ತಾರೆ ದಾರಿಯಲ್ಲಿ, ಹೌದು, ಮೆಟ್ಟ ಹಾಕದೆ.
ಅದೇ ಅದೇ, ಚಪ್ಪಲಿ ಹಾಕದೆ, ಶೂ ಏನು ಹಾಕದೆ ಬರಿಗಾಲಲ್ಲಿ ನಡ್ಕೊಂಡು ದೇವರ ವೀರಮಂಗಲಕ್ಕೆ ಹೋಗಿ ಬರ್ತಾ ಇದ್ದಾರೆ. ಎಲ್ಲರೂ ಬರ್ತಾ ಇದ್ದಾರೆ, ಈಗ ಸಹ ಬರ್ತಾ ಇದ್ದಾರೆ ನೋಡಿ. ಬೇರೆ ಇಲ್ಲಿ ಯಾರೆಲ್ಲ ಅದು ಮಾತಾಡಿಸುವ. ದೇವರ ದರ್ಶನಕ್ಕೆ ಕಾಯ್ತಾ ಇದ್ದೀರಿ, ಎಷ್ಟು ಸಮಯದಿಂದ ಕಾಯ್ತಾ ಇದ್ದೀರಿ?
ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀವಿ ನಾವು.
ಇವರ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕೆ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರಂದ್ರೆ ಅಷ್ಟು ಇದು ಇತಿಹಾಸ ಪ್ರಸಿದ್ಧ, ಫೇಮಸ್. ಜಾತ್ರೆ ಮುಗೀತು, ಮುಗ್ದು ಬೇಸರ ಅಂತ ಅನಿಸ್ತದೆ ಏನಾದ್ರು? ಬೇಗ ಬೇಗ ಜಾತ್ರೆ ಮುಗೀತು ಅಂತ ಆಗುದಿಲ್ಲ.
ಹೌದು, ಬೇಗ ಮುಗೀತಂತ ಆಯ್ತು. ಆದ್ರೆ ಅದೇನು
10 ದಿವಸದಲ್ಲಿ ನಮಗೆ ದಿನ ಹೋದದ್ದೇ ಗೊತ್ತಾಗಲಿಲ್ಲ. ಇನ್ನು ನಾಳೆಯಿಂದ ಏನು ಮಾಡೋದೆಂಬ ಚಿಂತೆ. ಇಲ್ಲದ್ರೆ ನಾವು ಇಷ್ಟೊಂದು ದೇವರೊಟ್ಟಿಗೆ ಹೋಗುದು ಗದ್ದೆಯಲ್ಲಿ.
ಜಾತ್ರೆ ಮುಗ್ದದ್ದೇ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ಲ, ಅದೇ ಬೇಗ ಮುಗ್ದಾಗೆ ಕಾಣ್ತಾ ಇದೆ ನಮಗೆ. ಇನ್ನು ನಾಳೆಯಿಂದ ಏನು ಮಾಡೋದೆಂಬ ಚಿಂತೆ ನಮಗೆ.
ಇಲ್ಲಿ ಬೇರೆ ಮುಂದೆ ಹೋಗ್ತಾನೆ, ಯಾರೆಲ್ಲ ಮಾತಾಡ್ತಾನೆ ಅವರೆಲ್ಲ ಮಕ್ಕಳನ್ನ. ದೇವರ ದರ್ಶನಕ್ಕೆ ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಿ? ಎಲ್ಲ ಇಲ್ಲಿ ನಿಂತಿದ್ದಾರೆ, ಸಂಶೆಟ್ಟಿ ಆಪೋಸಿಟ್ ಸೈಡ್. ದೇವರ ದರ್ಶನಕ್ಕೆ ಎಷ್ಟು ಇದರಿಂದ ಕಾಯ್ತಾ ಇದ್ದೀರಿ? ಕಾತರದಿಂದ?
ತುಂಬ.
ತುಂಬ ಕಾತರದಿಂದ ಕಾಯ್ತಾ ಇದ್ದೀರಾ? ಕಾಫಿ ಎಲ್ಲ ಆಯ್ತಾ? ತಿಂಡಿ ಎಲ್ಲ ಆಯ್ತಾ? ತಿಂಡಿ ಆಯ್ತಾ? ಓಕೆ. ಬೇರೆ ಇಲ್ಲಿ ಕೆನರಾ ಬ್ಯಾಂಕಿನ ಹತ್ರ ಸಹ ಸ್ಟಾಪ್ ಅವರಿದ್ದಾರೆ. ಕೆನರಾ ಬ್ಯಾಂಕ್ ಸಿಬ್ಬಂದಿ ವರ್ಗದವರು ಸಹ ದೇವರಿಗೆ ಕಾಯ್ತಾ ಇದ್ದಾರೆ, ದೇವರ ದರ್ಶನಕ್ಕಾಗಿ. ದೇವರ ದರ್ಶನಕ್ಕೆ ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದೀರಿ?
ತುಂಬ ಒಂದು ಅರ್ಧ ಗಂಟೆಯಿಂದ.
ಬೇರೆ ಮುಂದೆ ತೋರಿಸ್ತಾನೆ. ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ.
ದೇವರ ದರ್ಶನಕ್ಕಾಗಿ ಎಲ್ಲರೂ ಕಾಯ್ತಾ ಇದ್ದಾರೆ. ಅಂಗಡಿ ಎದುರು ಎಲ್ಲ ನಿಂತಿದ್ದಾರೆ. ಅವಭೃತ ಸ್ನಾನ ಆಗಿ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವರು ಬರ್ತಾ ಬರ್ತಾ ಇದ್ದಾರೆ. ಈಗ ಇಲ್ಲಿ ಎಲ್ಲ ನೋಡಿ ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕೆ. ಮಾತಾಡ್ತೀರಾ? ದೇವರ ದರ್ಶನಕ್ಕೆ ಕಾಯ್ತಾ ಇದ್ದೀರಾ?
ಇಲ್ಲ, ಹೌದು ಹೌದು, ಕಾಯ್ತಾ ಇದ್ದೇನೆ.
ಇವರ ನಮ್ಮ ಊರಿನವರು, ಪುಣಚ ಸೈಡ್ ಊರಿನವರು.
ಎಷ್ಟೊತ್ತಿಗೆ ಬರ್ತದೆ ಅಂತ ನೋಡ್ತಾ ಇದ್ದೇನೆ.
ಹೇಗಾಯ್ತು ವೀರಮಂಗಲಕ್ಕೆ ಹೋಗಿ?
Super super.
ಬರ್ತಾ ಇದ್ದಾರೆ ವೀರಮಂಗಲಕ್ಕೆ. ದೇವರ ಅವಭೃತ ಸ್ನಾನ ಆಗಿ ಎಲ್ಲ ಬರ್ತಾ ಇದ್ದಾರೆ. ಹೇಗಾಯ್ತು?
ಸೂಪರ್.
ಅಣ್ಣ ಸೂಪರ್ ಮತ್ತೆ ನೀವು
ಸೂಪರ್. ಅಂಗಡಿ ಎದುರು ಎಲ್ಲ ಕಾಯ್ತಾ ಇದ್ದಾರೆ. ಇಲ್ಲಿ ಸಹ ದೇವರ ದರ್ಶನ ಕಾಯ್ತಾ ಇದ್ದೀರಿ. ದೇವರ ದರ್ಶನಕ್ಕೆ ಎಷ್ಟು ಸಮಯದಿಂದ ಕಾಯ್ತಾ ಇದ್ದೀರಾ?
ಸುಮಾರು ಒಂದು ಕಾಲು ಗಂಟೆ ಆಯ್ತು.
ಕಾಲು ಗಂಟೆ.
ಹೌದು.
ದೇವರ ದರ್ಶನಕ್ಕೆ ಎಲ್ಲರೂ ಭಕ್ತಾದಿಗಳು ಕಾತರದಿಂದ ಅಂಗಡಿ ಎದುರು ನಿಂತಿದ್ದಾರೆ. ಹೀಗೆ ಎಲ್ಲಿಯೂ ಸಾಧ್ಯ ಇಲ್ಲ. ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಅಂದರೆ ಹೀಗೆ ದೇವರ ದರ್ಶನಕ್ಕಾಗಿ ಹೀಗೆ ಎಲ್ಲಿಯೂ ಯಾವ ಪೇಟೆಯಲ್ಲಿಯೂ ಯಾವ ಊರಲ್ಲಿಯೂ ಇಷ್ಟು ದೇವರ ದರ್ಶನಕ್ಕಾಗಿ ಕಾಯುವುದಿಲ್ಲ ಅಂತ ಕಾಣ್ತದೆ. ನನಗೆ ಗೊತ್ತಿಲ್ಲ. ಮತ್ತೆ ಭಕ್ತಾದಿಗಳು ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕೆ. ನೋಡಿ ಬರ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳು. ಪೇಟೆ ಎಲ್ಲ ರಶ್ ಆಗಿದೆ ಫುಲ್. ಸ್ವಲ್ಪ ಟ್ರಾಫಿಕ್ ಜಾಮ್ ಆಯಿತು.
ರಾಧಾ ಡ್ರೆಸ್ ಶಾಪ್ನವರು ಸಹ ಇಲ್ಲಿಗೆ ಬಂದು ದೇವರ ದರ್ಶನಕ್ಕೆ ಕಾಯ್ತಾ ಇದ್ದಾರೆ. ಅವರಲ್ಲಿ ಮಾತಾಡ್ಸುವ ಬನ್ನಿ. ದೇವರ ದರ್ಶನಕ್ಕೆ ಎಷ್ಟು ಸಮಯದಿಂದ ಕಾಯ್ತಾ ಇದ್ದೀರಾ?
ಅರ್ಧ ಹಾಫ್ ಆನ್ ಅವರ್ ಆಯಿತು.
ಅರ್ಧ ಗಂಟೆಯಿಂದ?
ಹೌದು.
ಅರ್ಧ ಗಂಟೆಯಿಂದ ಅಲ್ಲಿ ಕೋರ್ಟ್ ರೋಡ್ ಸ್ವಲ್ಪ ಸ್ವಲ್ಪ ದೂರ ಉಂಟು, ಅಲ್ಲಿಂದ ಬಂದು ದೇವರ ದರ್ಶನಕ್ಕೆ ಕಾಯ್ತಾ ಇದ್ದಾರೆ. ಕಾಲು ಗಂಟೆ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದಾರೆ ದೇವರ ದರ್ಶನಕ್ಕಾಗಿ. ಅವ್ರು ನಮ್ಮ ಊರಿನವರು, ಪುಣಚದವರಿದ್ದಾರೆ ಇಲ್ಲಿ.
ಇರಲಿಲ್ಲ.
ಓಕೆ, ಮುಂದೆ ಹೋಗುವ. ಹಾಯ್ ಫ್ರೆಂಡ್ಸ್, ದೇವರು ಬಂದಾಯಿತು. ಇಲ್ಲಿ ಈಗ ಕೋರ್ಟ್ ರೋಡು, ಇಲ್ಲಿ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಹತ್ರ ತಲುಪಲಿಕ್ಕೆ ಆಯಿತು. ಇನ್ನೀಗ ವಿಡಿಯೋ ಎಂಡ್ ಮಾಡ್ತೇನೆ ಇಲ್ಲಿಗೆ. ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಅಲ್ಲೊಂದಿಗೆ ಚಿಲ್ಲಾಗಿರಿ, ಬಿಂದಾಸ್ ಆಗಿರಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೇನೆ. ಇವತ್ತಿದ ಇದನ್ನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಇನ್ನು ನಾನು ಸಹ ಹೋಗ್ತೇನೆ, ದೇವರ ಹಿಂದೆ ಹೋಗುವ ಹಾಗೆ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೇನೆ. ಅಲ್ಲಿ ಯಾರಿಗೆ ಬೈತಾರೆ ಮಾತಾಡ್ತೇನೆ. ದೇವರ ದರ್ಶನ ಹೇಗಾಯಿತು? ಅವಭೃತ ಸ್ನಾನ ಆಗಿ ದೇವರು ಬಂದರು.
ದೇವರ ದರ್ಶನ ಒಳ್ಳೆ ಆಯಿತು. ನಿನ್ನೆ ಸಹ ಸಿಕ್ತು, ಇವತ್ತು ಸಹ ಸಿಕ್ತು.
ಅವರಿಗೆ ನಿನ್ನೆ ಸಹ ದರ್ಶನ ಆಗಿದೆ ಮತ್ತು ಇವತ್ತು ಸಹ ದೇವರ ದರ್ಶನ ಆಗಿದೆ. ಬಹಳ ಸಂತೋಷದಿಂದ ಇದ್ದಾರೆ ದೇವರ ಒಂದು ದರ್ಶನ ಆದ ಮೇಲೆ. ಇಲ್ಲಿ ಅವರ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಸ್ಟೈಲಲ್ಲಿ ಒಬ್ಬರಿದ್ದಾರೆ, ಅವರನ್ನು ಮಾತಾಡಿಸುವ. ದೇವರ ದರ್ಶನ ಹೇಗಾಯ್ತು ಸರ್?
ಹಾಂ, ಒಳ್ಳೆಯದಾಯ್ತು ಸರ್. ಆಯಿತು, ಒಳ್ಳೆಯದಾಯ್ತು.
Thanks. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. Bye. Thank you for watching my videos, for support my YouTube channel. Bye.